ಈ ಸಂಕ್ರಾಂತಿಯ ಸ್ವರೂಪವನ್ನು ನಾವು ನೋಡೋದಾದ್ರೆ, ಸ್ಥೂಲವಾದ ದೇಹ, ದೊಡ್ಡ ಶಿರಸ್ಸುಳ್ಳ, ನಾಲ್ಕು ಭುಜಗಳುಳ್ಳ, ಉದ್ದವಾದ ತುಟಿ, ಉದ್ದವಾದ ಕಿವಿ, ಕೆಂಪು ಕಣ್ಣುಗಳುಳ್ಳ ಸಂಕ್ರಾಂತಿ ದೇವಿಯು ಗೋರಾ ಎಂಬ ನಾಮವುಳ್ಳ ಶತಭಿಷ ನಕ್ಷತ್ರದ ಮಹೋದರಿ ನಾಮದ ವೃದ್ಧೆ ಅಂದ್ರೆ ಮುದುಕಿ ವಯಸ್ಕಳಾಗಿ ಕಾವೇರಿ ಉದಕದಿಂದ ಸ್ನಾನ ಮಾಡಿ, ಅಂದರೆ ಕಾವೇರಿ ನೀರಿನಿಂದ ಸ್ನಾನ ಮಾಡಿ, ದೇಹಕ್ಕೆ ಅರಿಶಿಣ ಲೇಪನೆ ಮಾಡಿಕೊಂಡು, ಕಪ್ಪು ಬಣ್ಣದ ಸೀರೆಯನ್ನುಟ್ಟು, ಕಪ್ಪು ಕುಪ್ಪಸವನ್ನು ಉಟ್ಟು, ಕರ್ಕಿ ಪತ್ರೆ ಅಂದರೆ ಗರಿಕೆಯ ಪತ್ರೆಯನ್ನು ಕರ್ಕಿ ಪತ್ರೆಯನ್ನು ಮುಡಿದುಕೊಂಡು, ಗುಲುಗುಂಜಿಯ ಆಭರಣವನ್ನು ಧರಿಸಿ, ನೀಲಿಯ ಕುಂಚಿಗೆಯನ್ನು ಕಟ್ಟಿಕೊಂಡು, ಕಪ್ಪು ಬಣ್ಣದ ಛತ್ರಿ ಮತ್ತು ಬರ್ಚಿ ಆಯುಧದೊಂದಿಗೆ ನೈಋತ್ಯ ದಿಕ್ಕಿನಿಂದ ಆಗಮಿಸುತ್ತಾ ಪೂರ್ವ ದಿಕ್ಕಿಗೆ ಆಗಮನ ಮಾಡುತ್ತಾ ಈಶಾನ್ಯ ದಿಕ್ಕಿಗೆ ದೃಷ್ಟಿಯನ್ನಿಟ್ಟು ಬ್ರಹ್ಮಣ ಜಾತಿಯವಳಾದ ಸಂಕ್ರಾಂತಿ ದೇವಿಯು ಭಿಕ್ಷಾಟನೆಯಿಂದ ತಂದಿರುವ ಚಿತ್ರಾನ್ನವನ್ನು ಕುದುರೆಯ ವಾಹನವನ್ನಾಗಿ ಮಾಡಿಕೊಂಡು ಸಿಂಹ ಉಪವಾಹನ ಮಾಡಿಕೊಂಡು ಸಂಚರಿಸುವಳು ಅಂತ ಸಂಕ್ರಾಂತಿ ದೇವಿಯ ಸ್ವರೂಪ.